ನಮಸ್ಕಾರ ವೀಕ್ಷಕರೇ, Vismaya Krantiಗೆ ಸ್ವಾಗತ. ನಿಮ್ಗೆ ಬಾಬಾ ವಂಗಾ ಯಾರು ಗೊತ್ತಾ? ಈ ಹೆಸರು ಕೇಳಿದ್ರೇನೆ ಒಂದು ನಿಮಿಷ ಜಗತ್ತೇ ಬೆಚ್ಚಿ ಬೀಳುತ್ತೆ. ದೊಡ್ಡ ದೊಡ್ಡ ದೇಶಗಳು ಸಹ ಭಯಭೀತವಾಗುತ್ತೆ. ಹಾಗಾದ್ರೆ ಬಾಬಾ ವಂಗಾ ಭವಿಷ್ಯವಾಣಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಗುತ್ತೆ? ಯಾರಿಗೆ ಅಪಾಯವಿದೆ, ಯಾರಿಗೆ ಪ್ರಾಣಕಂಟಕವಿದೆ, ಎಲ್ಲೆಲ್ಲಿ ಸಮಸ್ಯೆ ಉಂಟಾಗುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಯಲು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ಬಾಬಾ ವಂಗಾ ಯಾರು ಅನ್ನೋದರ ವಿಷಯ ನಿಮ್ಗೆ ಹೇಳ್ತೀನಿ ಕೇಳಿ. ನಿಖರ ಭವಿಷ್ಯಕ್ಕೆ ಹೆಸರುವಾಸಿಯಾಗಿರುವ ಬಲ್ಗೇರಿಯಾದ ಬಾಬಾ ವಂಗಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಹೇಗಿರಲಿದೆ ಅನ್ನೋ ವಿಷಯದ ಬಗ್ಗೆ ಭಯಾನಕ ಭವಿಷ್ಯವನ್ನ ನುಡಿದಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜನಿಸಿದ ಬಾಬಾ ವಂಗಾ ತನ್ನ ಹನ್ನೆರಡನೇ ವರ್ಷಕ್ಕೆ ದೃಷ್ಟಿ ಕಳೆದುಕೊಂಡು ಅಂಧತ್ವಕ್ಕೆ ಜಾರಿದ ವಾಂಗಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾದ್ರು. ಬದುಕಿನ ಉದ್ದಕ್ಕೂ ಅವರು ಭವಿಷ್ಯ ನುಡಿಯುವುದರಲ್ಲಿಯೇ ಕಳೆದ್ರು. ಅವರು ನುಡಿದ ಭವಿಷ್ಯಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ನಿಜವಾಗಿದೆ. ಈ ಪೈಕಿ ಅಮೆರಿಕದ ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ನಡೆದ ದಾಳಿ, ಚರ್ನೋಬಿಲ್ ದುರಂತ, ಬ್ರಿಟನ್ ಮಹಾರಾಣಿ ಡಯಾನಾ ಸಾವು ಸೇರಿದಂತೆ ಹಲವು ಜಾಗತಿಕ ವಿದ್ಯಮಾನಗಳು ಸಹ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾದ ವಾಂಗಾ ತನ್ನ ಮರಣಕ್ಕೂ ಮುನ್ನ ಐದು ಸಾವಿರದ ಎಪ್ಪತ್ತೊಂಬತ್ತರ ವರ್ಷದವರೆಗೆ ಪ್ರಪಂಚ ಹೇಗಿರಲಿದೆ, ಏನಾಗುತ್ತದೆ ಅನ್ನೋದರ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರಂತೆ. ಅವರು ನುಡಿದ ಭವಿಷ್ಯವನ್ನ ಅವರು ಎಲ್ಲಿಯೂ ದಾಖಲಿಸಲಿಲ್ಲ. ಆದ್ರೆ ಯಾರೋ ಇವರು ಹೇಳುತ್ತಿದ್ದಂತೆ ಬರೆಯುತ್ತಾ ಹೋಗಿದ್ದಾರೆ ಅಂತ ಹೇಳಲಾಗುತ್ತೆ. ಇವರ ಪ್ರಕಾರ ಐದು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಜಗತ್ತು ಅಂತ್ಯವಾಗಲಿದೆ. ಬಾಬಾ ವಂಗಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಹೇಳಿದ್ದ ಭವಿಷ್ಯದ ಬಗ್ಗೆ ಮಾತನಾಡೋದಕ್ಕೂ ಮುನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಾಂಗಾರವರು ನುಡಿದಿದ್ದ ಭವಿಷ್ಯದಲ್ಲಿ ಎಷ್ಟು ನಿಜವಾಗಿದೆ ಅನ್ನೋದನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಷದ ಬಗ್ಗೆ ಬಾಬಾ ವಂಗಾ ಹೇಳಿದ್ದೇನೆಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಜ್ಞಾನಿಗಳು ಹಲವು ಹೊಸ ವಿಷಯಗಳನ್ನ ಕಂಡು ಹಿಡಿತಾರಂತ ಹೇಳಿದ್ರು. ಭಾರತ ಸೇರಿದಂತೆ ಇನ್ನಿತರ ದೇಶಗಳಲ್ಲಿ ಅಕಾಲಿಕ ಮಳೆ ಹಾಗೂ ಬಿಸಿಲಿನ ತಾಪಮಾನ ಏರಲಿದೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಮೂರನೇ ಪ್ರಪಂಚ ಮಹಾಯುದ್ಧಕ್ಕೆ ಹಲವು ದೇಶಗಳು ನಾಂದಿ ಆಡಲಿದೆ ಅಂತ ಭಯಾನಕ ಭವಿಷ್ಯವನ್ನ ನುಡಿದಿದ್ರು. ಅವರು ಹೇಳಿದ ಹಾಗೆಯೇ ಭಾರತದ ವೈಜ್ಞಾನಿಗಳು ಚಂದ್ರಯಾನ ಮೂರು ದಕ್ಷಿಣ ಧ್ರುವದಲ್ಲಿ ಹೊಸ ಸಾಧನೆ ಮಾಡಿದೆ. ಇದರ ಜೊತೆ ಹಮಾಸ್ ಇಸ್ರೇಲ್ ಯುದ್ಧದ ಭೀತಿ ಇನ್ನೂ ಕಡಿಮೆಯಾಗಿಲ್ಲ. ಇನ್ನು ಪ್ರಕೃತಿಗೆ ಸಂಬಂಧಿಸಿದಂತೆ ನೋಡಿದ್ರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಬಿಸಿಲು ತೀವ್ರವಾಗುತ್ತಿದ್ದಂತೆ ಹಲವರು ಸಾವನ್ನಪ್ಪಿದ್ರು. ಉತ್ತರಾಖಂಡದ ಹಿಮಾಚಲ ಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಭಾರೀ ಮಳೆಯಾದ್ರಿಂದ ನೂರು ಜನಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಮನೆಗಳು, ಕಟ್ಟಡಗಳು ಕುಸಿದು ಸಾವಿರಾರು ಕೋಟಿ ರೂಪಾಯಿಗಳು ನಷ್ಟವಾದವು. ಸದ್ಯ ವಾಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಬಗ್ಗೆ ನುಡಿದಿರುವ ಭವಿಷ್ಯಗಳ ಬಗ್ಗೆ ಎಲ್ಲೆಡೆ ಈಗ ಚರ್ಚೆ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಬಾಬಾ ವಂಗ ನುಡಿದ ಭವಿಷ್ಯವಾಣಿ ಏನಂದ್ರೆ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಹತ್ಯೆಗೆ ಕೆಲವು ರಷ್ಯಾ ಪ್ರಜೆಗಳು ಯತ್ನಿಸಲಿದ್ದಾರೆ. ಇಲ್ಲಾಂದ್ರೆ ವಿಶ್ವದ ಬಲಿಷ್ಠ ನಾಯಕನ ಹತ್ಯೆ ಆಗಬಹುದಂತೆ. ಯುರೋಪ್ ಸೇರಿದಂತೆ ಹಲವು ದೊಡ್ಡ ದೇಶಗಳಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಳ ಆಗ್ಲಿದ್ಯಂತೆ. ಉಗ್ರರು ಜೈವಿಕ ಅಸ್ತ್ರಗಳನ್ನ ಪ್ರಯೋಗ ಮಾಡಲಿದ್ದಾರಂತೆ. ಇದರಿಂದ ದೇಶಗಳಿಗೆ ದೊಡ್ಡ ಸಂಕಷ್ಟ ಎದುರಾಗಲಿದೆ ಎಂದು ವಾಂಗರವರು ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲ, ವಾಂಗ ಭವಿಷ್ಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ dragon country China super power ರಾಷ್ಟ್ರವಾಗಲಿದೆ ಅಂತ ಭವಿಷ್ಯ ನುಡಿದಿದ್ದಾರೆ. ಹವಾಮಾನ ವೈಪರೀತ್ಯದಿಂದಾಗಿ ನೈಸರ್ಗಿಕ ವಿಕೋಪಗಳು ಸಂಭವಿಸಲಿದೆಯಂತೆ. ಭೂಕಂಪ ಸಂಭವಿಸಬಹುದು ಅಥವಾ ಭೂಮಿಯ ಪರಿಸ್ಥಿತಿ ಮತ್ತಷ್ಟು ಹದಗೆಡಲಿದೆಯಂತೆ. ತಂಪಾಗಿದ್ದ ಸ್ಥಳಗಳು ತುಂಬಾ ಬಿಸಿಯಾಗಲಿದೆಯಂತೆ. ಹಿಮಗಡ್ಡೆಗಳು ಕರಗಲಿದೆಯಂತೆ. ಸಮುದ್ರದಲ್ಲಿ ನೀರಿನ ಮಟ್ಟ ಹೆಚ್ಚಿ ಕೆಲ ಪ್ರದೇಶಗಳು ಮುಳುಗಡೆಯಾಗಬಹುದಂತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಗತಿಕವಾಗಿ ಆರ್ಥಿಕ ಸಂಕಷ್ಟ ಎದುರಾಗಲಿದೆಯಂತೆ. ಸಾಲದ ಪ್ರಮಾಣ ಏರಿಕೆ ಆಗಲಿದೆಯಂತೆ. ಇದರಿಂದ ಶ್ರೀಮಂತ ರಾಷ್ಟ್ರಗಳು ಸಹ ಸಂಕಷ್ಟಕ್ಕೆ ಸಿಲುಕಲಿದ್ದು, ಬಡ ರಾಷ್ಟ್ರಗಳು ಮತ್ತಷ್ಟು ಭೀಕರ ಬಡತನಕ್ಕೆ ಗುರಿಯಾಗಲಿದೆಯಂತೆ. ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚಳ ಆಗಲಿದೆಯಂತೆ. ಹ್ಯಾಕರ್ಗಳಿಂದ ಸೈಬರ್ ದಾಳಿ ನಡೆಯಲಿದೆಯಂತೆ. ವಿದ್ಯುತ್ ಗ್ರಿಡ್ಗಳು, ಜಲ ಸಂಸ್ಕರಣಾ ಘಟಕಗಳು ಹಾಗೂ ರಾಷ್ಟ್ರೀಯ ಭದ್ರತೆಗೆ ಇದರಿಂದ ಧಕ್ಕೆ ಎದುರಾಗಲಿದೆಯಂತೆ. ಭಯ ಪಡೋ ಸಂಗತಿಯ ಜೊತೆಗೆ ಸಂತಸದ ವಿಷಯವನ್ನು ಸಹ ಹೇಳಿದ್ದಾರೆ. ಕ್ವಾಂಟಮ್ ಕಂಪ್ಯೂಟರ್ನಲ್ಲಿ ಹೊಸ ಸಂಶೋಧನೆಗಳು ನಡೆಯಲಿದೆ. ಕ್ಯಾನ್ಸರ್, ಅಲ್ಝೈಮರ್ ಸೇರಿದಂತೆ ಹಲವು ಗುಣಪಡಿಸದ ರೋಗಗಳಿಗೆ ವೈದ್ಯರು ಹೊಸ ಚಿಕಿತ್ಸೆಯನ್ನ ಕಂಡುಹಿಡಿಯಲಿದ್ದಾರೆಂಬ ಸಂತಸದ ವಿಷಯವನ್ನು ಸಹ ಹೇಳಿದ್ದಾರೆ. ಬಾಬಾ ವಂಗಾ ಅವರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಭೂಮಿಯ ಕಕ್ಷೆಯಲ್ಲಿ ಬದಲಾವಣೆಗಳಾಗಬಹುದಂತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಯುರೋಪ್ ಖಂಡ ದಿನದಿಂದ ದಿನಕ್ಕೆ ಹಿಮ ಜಾಸ್ತಿಯಾಗಿ ಅಲ್ಲಿ ಜನವಸತಿಯೇ ಇಲ್ಲದಿರಬಹುದು ಅಂತ ಊಹಿಸಿದ್ದಾರೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಮಾನವರು ಹೊಸ ಶಕ್ತಿಯ ಮೂಲವೊಂದನ್ನ ಹುಡುಕಲಿದ್ದಾರೆ. ಮಂಗಳ ಗ್ರಹವನ್ನ ವಶಪಡಿಸಿಕೊಳ್ಳಲಿದ್ದಾರೆ. ಎರಡ್ ಸಾವಿರದ ನಲವತ್ತಾರರ ವೇಳೆಗೆ ಮನುಷ್ಯರು ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇಂದಾಗಿ ನೂರರಿಂದ ನೂರ ಐವತ್ತರ ವರ್ಷದ ಕಾಲ ಬದುಕಲಿದ್ದಾರಂತೆ. ಮೂರ್ ಸಾವಿರದ ಏಳ್ನೂರ ತೊಂಬತ್ತೇಳರ ವೇಳೆಗೆ ಭೂಮಿಯ ಮೇಲೆ ಯಾವುದೇ ಮಾನವರು ಉಳಿಯಲ್ವಂತೆ. ಇನ್ನು ಐದು ಸಾವಿರದ ಎಪ್ಪತ್ತೊಂಬತ್ತರ ವೇಳೆಗೆ ಪೂರ್ತಿ ಬ್ರಹ್ಮಾಂಡವೇ ಅಂತ್ಯವಾಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ನೋಡಿದ್ರಲ್ಲ, ಬಾಬಾ ವಂಗಾ ನುಡಿದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಬಹುದಾದಂತಹ ಭಯಾನಕ ಭವಿಷ್ಯ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಇನ್ನ ನಮ್ಮ ಚಾನಲ್ ವಿಸ್ಮಯ ಕ್ರಾಂತಿಗೆ ಯಾರು ಲೈಕ್ ಮಾಡಿಲ್ವೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.